ಚೆನ್ನಾಗ್ ಮಾಡ್ತೀವಿ. ನಂದು ತೆಗ್ದ್ಯಾ ಸರ? ಬೇಗ ಬೇಗ ನೋಡ್ರೆ ಮರೈತಿ, ನಟ್ಟಿ ಆ ಸುದ್ದಿ ಇಲ್ಲ ಕಣ.
ಅಲ್ಲಿ ಅವ್ರು ಬರ್ತಾ ಇದಾರಲ್ಲ.
ಜಡ್ಡಲ್ಲ ಮೆಟ್ರಲೆ ಇವ್ರು ಯಾರು ನೀನು? ಜಡ್ಡಲ್ಲ
ಓಡು ಓಡು ಓಡು.
ಏ ಕಣ್ಣಿಗೆ ಏನು ಕೆಸರು? ಏ ಹುಡ್ಗ ನಿಧಾನ, ಅವನ್ ಕಣ್ಣಿಗೆಲ್ಲ ಕೆಸರು ಹಾಕ್ತೀರಲ್ಲ.
ಯಾತಮ್ಮನ ಸರ್ ಈ ಕಡೆ ವಿಡಿಯೋ ಮಾಡಿ.
ಅವಳು ಮಾಡ ಚೆನ್ನಾಗಿದೆ, ಅವಳನ್ನೇ ಇವಳನ್ನ.
ಏ ಪ್ರಜೆ ಪ್ರಜೆ
ಏ ಗದ್ದೆಲ್ಲ ಗದ್ದೆಲ್ಲ ಗಾಳಿ ಮೇಲೆ ಹೋಗ್ರ.
ಇವತ್ತು ನಮ್ಮ ಶಾಲೆಯಲ್ಲಿ ಗದ್ದೆ ನಾಟಿ ಕರ್ಕೊಂಬಂದಿದ್ದಾರೆ. ಇದು ನಮಗೆ ತುಂಬಾ ಸಂತೋಷದ ವಿಷಯ. ಈಗಿನ ಮಕ್ಕಳಿಗೆ ಏನಂದ್ರೆ ಗದ್ದೆ ನಾಟಿ ಇದೆಲ್ಲ ಗೊತ್ತೇ ಇರಲ್ಲ. ಎಲ್ಲ ಮೊಬೈಲು, ಕ್ರಿಕೆಟು, ಅದೇ ಆಟಗಳೆಲ್ಲ ಇರ್ತಾರೆ, ಮತ್ತು ಪಾಠ ಮಾಡೋದು ಇಷ್ಟೆಲ್ಲ ಇರ್ತಾರೆ. ಆದರೆ ನಮ್ಮ ಸ್ಕೂಲಲ್ಲಿ ಇದು ಕರ್ಕೊಂಬಂದು ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. ಇಷ್ಟೇ ನನ್ನ ಒಂದು ಮಾತನ್ನು ಮುಗಿಸ್ತೀನಿ.
ಈ ಶ ಈ ದಿನ ನಮ್ಮ ಶಾಲೆಯಲ್ಲಿ ಎಲ್ಲರೂ ಸರ್ ಮತ್ತೆ ಮ್ಯಾಮ್ ಎಲ್ಲ ಕರ್ಕೊಬಂದು ನಮ್ಮನ್ನೆಲ್ಲ ನಾಟಿ ಮಾಡಿಸಿದ್ದಾರೆ. ಸ್ಕೂಲ್ ಕ್ಲಾಸ್ ಒಳಗಿದ್ದಾಗ ಅದು ಓದಿದಾಗ ಏನು ನಮಗೆ ವಿಷಯ ಗೊತ್ತಾಗಲ್ಲ, ರೈತರಂದ್ರೆ ಏನಂತ ಗೊತ್ತಿರಲ್ಲ. ಅಂಥದ್ರಲ್ಲಿ ನಮ್ಮ ಮ್ಯಾಮು ಸರ್ ಬಂದು ನಮಗೆ ನಾಟಿ ಮಾಡಿಸಿದ್ದಾರೆ. ಅವ್ರಿಗೆಲ್ರಿಗೂ ತುಂಬ thanks ಹೇಳ್ತೀನಿ. ಹಾಗೆ ನಮಗೆ ಎಲ್ಲರಿಗೂ ಉದ್ಯೋಗ ಮುಂದೆ ಸಿಗದಿದ್ರೆ ರೈತಾಪಿ ಜೀವನದಲ್ಲಿ ಭತ್ತ ನಾಟಿ ಮಾಡಿ ಊಟಕ್ಕೆ ಒಂದೊತ್ತು ನಮಗೆ ಕಷ್ಟ ಆಗಲ್ಲ, ನಾವೇ ಮಾಡ್ಕೋಬೋದು. ಅದೆಲ್ಲ ಈಗ ತಿಳಿಸ್ಕೊಡ್ತಿದ್ದಕ್ಕೆ ನಮಗೆ ತುಂಬ thanks ಹೇಳ್ತೀನಿ ಟೀಚರ್ಸ್ಗಳಿಗೆ, ಎಲ್ರಿಗೂ thanks.
ಓಂ ಗುರುಭ್ಯೋ ನಮಃ. ಆ, ಇವತ್ತು ನಮ್ಮ ಕೊಡಚಾದ್ರಿ ಶಾಲೆಯಲ್ಲಿ ಏನು ವಿಶೇಷ ಅಂತಂದ್ರೆ, ಇವತ್ತು ನಾವೆಲ್ಲರೂ ಅಂದ್ರೆ ನನ್ನ ಫ್ರೆಂಡ್ಸ್ ಎಲ್ಲರೂ ಆ, ನಟ್ಟಿ ಮಾಡೋಕ್ಕೆ ಗದ್ದೆಗೆ ಬಂದಿದ್ದೀವಿ. ನಿಮ್ಗೆಲ್ಲರಿಗೂ ಗೊತ್ತು, ಕೊಡಚಾದ್ರಿ ಶಾಲೆ ಮಕ್ಕಳು ಅಂತಂದ್ರೆ ಬರೆಯೋದ್ರಲ್ಲಿ, ಓದೋದ್ರಲ್ಲಿ, ಡ್ಯಾನ್ಸ್ ಮಾಡೋದ್ರಲ್ಲಿ, ಸಾಂಗ್ ಮಾಡೋದ್ರಲ್ಲಿ, ಸಾಂಗ್ ಹೇಳೋದ್ರಲ್ಲಿ ಇಷ್ಟರಲ್ಲೇ ಅಲ್ಲ, ನಟ್ಟಿ ಮಾಡೋದ್ರಲ್ಲೂ ಎಕ್ಸ್ಪರ್ಟ್ ಇದ್ದೀವಿ. ಸೊ ನಮ್ಗೆಲ್ಲರಿಗೂ ಅಂದ್ರೆ ಈಗಿನ ಕಾಲದ ಮಕ್ಳಿಗೆ ಏನಾಗಿದೆ ಅಂತಂದ್ರೆ, ನಾವೆಲ್ಲ ಡೈಲಿ ಊಟ ಮಾಡ್ತೀವಿ. ಊಟ ಅನ್ನ ಕಾಮನ್ ಆಗಿ ಎಲ್ಲರೂ ಊಟ ಮಾಡೋದು ಅನ್ನನ. ಅನ್ನ ಎಲ್ಲಿಂದ ಬರುತ್ತೆ ಅನ್ನೋದೇ ಎಲ್ರಿಗೂ ಗೊತ್ತಿರಲ್ಲ. ಸೊ ಅಂದ್ರೆ ಇವಾಗ ನಮ್ಮ ಸ್ಕೂಲಲ್ಲಿ ಏನಂತ ಅಂದ್ರೆ, ನಾವು ಡೈಲಿ ಅನ್ನ ತಿಂತೀವಿ, ವೇಸ್ಟ್ ಮಾಡ್ತೀವಿ. ಇದನ್ನ ಡೈಲಿ ಹೇಳ್ತಾ ಇರ್ತಾರೆ, ಊಟ ವೇಸ್ಟ್ ಮಾಡಬೇಡಿ, ಊಟ ವೇಸ್ಟ್ ಮಾಡಬೇಡಿ ಅಂತ. ನಾವಾದ್ರೂ ವೇಸ್ಟ್ ಮಾಡ್ತಾನೆ ಇರ್ತೀವಿ. ನಮ್ಗೆ ಅದ್ರ ಹಿಂದಿನ ಬೆಲೆ ಅಂದ್ರೆ ಅದ್ರ ಒಂದು ಅಕ್ಕಿ ಬೆಳೆಯಕ್ಕೆ ಎಷ್ಟು ಪರಿಶ್ರಮ ಇರುತ್ತೆ ಅನ್ನೋದು ನಮಗೆ ಗೊತ್ತಿರಲ್ಲ. ಆ, ರೈತ ಈ ದೇಶದ ಬೆನ್ನೆಲುಬು, ಅವ್ನು ಎಷ್ಟು ಕಷ್ಟಪಟ್ಟು ಆ, ಭತ್ತ ಬೆಳ್ಕೊಡ್ತಾನೆ ಅನ್ನೋದು ನಮಗೆ ಗೊತ್ತಿರಲ್ಲ. ಸೊ ಅದಕ್ಕಾಗಿ ಸ್ಕೂಲಲ್ಲಿ ಇವತ್ತು ಆ, ನಾವೇ ನಮ್ಮ ಕೈಯಾರೆ ನಟ್ಟಿ ಎಲ್ಲ ಮಾಡ್ತಾ ಇದೀವಿ. ಆ, ಇದು ಇನ್ನೂ ಚೆನ್ನಾಗಿ ಗ್ರೋ ಅಪ್ ಆಗಿಬಿಟ್ಟು ನಮಗೆ ಭತ್ತ ಸಿಗುತ್ತೆ. ಆಮ್, ತುಂಬ ಖುಷಿ ಆಗ್ತಾ ಇದೆ ಇದನ್ನೆಲ್ಲ ಮಾಡಿಸಿದ್ದಕ್ಕೆ. ಮನೇಲಿದ್ರೆ ನಾವು ಕಾಲು ಗಲೀಜಾಗತ್ತೆ, ಕೈ ಗಲೀಜಾಗತ್ತೆ ಅಂತ ಅನ್ಕೊಂಡಿರ್ತೀವಿ. ಇಲ್ಲಿ ಫ್ರೆಂಡ್ಸ್ ಎಲ್ಲರೂ ಸೇರಿಕೊಂಡು ಬಟ್ಟೆ ಏನಾರು ಆಗಲಿ ಖುಷಿಯಾಗಿ ಎಂಜಾಯ್ ಮಾಡೋಣ ಅಂತ ಅಂದ್ಕೊಂಡು ನಟ್ಟಿ ಮಾಡಕ್ಕೆ ಬಂದಿದ್ದೀವಿ. ಆ ಸ್ಕೂಲ್ ಲೈಫ್ ಅಲ್ವಾ, ನೆಕ್ಸ್ಟ್ ನಾವು ಹೋಗೋ ಕಾಲೇಜಲ್ಲೆಲ್ಲ ಈ ಥರ ಇರುತ್ತೋ ಇಲ್ವೋ ನಮಗೆ ಗೊತ್ತಿರಲ್ಲ. ನಮಗೆ ಎಂಜಾಯ್ ಮಾಡೋಕ್ಕೆ ಆ್ಯಂಡ್ ಇದ್ರ ವ್ಯಾಲ್ಯೂ ಏನು, ಭತ್ತದ ವ್ಯಾಲ್ಯೂ ಏನು ಅಂತ ತಿಳಿಸ್ಕೊಡೋಕ್ಕೆ ನಮ್ಮನ್ನು ಇಲ್ಲಿ ಕರ್ಕೊಂಬಂದಿದ್ದಾರೆ. ಖುಷಿ ಆಗ್ತಾ ಇದೆ. Thank you.
ಓಂ ಗುರುಭ್ಯೋ ನಮಃ. ನಾವು ಈ ದಿನ ಸತತವಾಗಿ ಆರನೇ ವರ್ಷ ನಮ್ಮ ಶಾಲೆಯಲ್ಲಿ ನಾಟಿ ಮಾಡಿಸ್ತಾ ಇದ್ದೀವಿ. ಇದ್ರ ಉದ್ದೇಶ ಈ ದೇಶಕ್ಕೆ ರೈತ ಮತ್ತು ಯೋಧ ಇಬ್ರು ಬೆನ್ನೆಲುಬು. ಆ ಕಾರಣಕ್ಕೋಸ್ಕರ ಮಕ್ಕಳಿಗೆ ನಾಟಿ ಅಂದ್ರೆ ಏನು, ಇದರ ಆಹಾರವನ್ನ ಬೆಳೆಯೋದ್ರಲ್ಲಿ ರೈತ ಏನ್ ಮಾಡ್ತಿದ್ದಾನೆ ಅದರ ಅರಿವನ್ನ ಮೂಡಿಸ್ಬೇಕು. ಜೊತೆಗೆ ಆಹಾರವನ್ನ ವೇಸ್ಟ್ ಮಾಡಬಾರ್ದು. ಜೊತೆಗೆ ಈ ದೇಶದ ರೈತ ಈ ದೇಶದ ಬೆನ್ನೆಲುಬು.
ಅವನಿಗೆ ಸ್ಫೂರ್ತಿಯನ್ನ ನೀಡುವ ಉದ್ದೇಶದಿಂದ, ಜೊತೆಗೆ ನಾಲ್ಕು ಗೋಡೆಗಳ ಮಧ್ಯದ ಶಿಕ್ಷಣ ಪರಿಪೂರ್ಣ ಅನ್ಸಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾವು ನಮ್ಮ ಶಾಲೆಯಲ್ಲಿ ನಾಟಿ, ಮಲ್ಲಗಂಬ, ಸ್ವಿಮ್ಮಿಂಗು, ಯಕ್ಷಗಾನ, ನಾಟಕ, ಕರಾಟೆ, ಸಂಗೀತ, ಭರತನಾಟ್ಯ, ಹಾಗೆ ಪ್ರತಿ ಶನಿವಾರ ನೋ ಬ್ಯಾಗ್ ಡೇ ಇದನ್ನೆಲ್ಲ ಮಾಡೋದ್ರ ಮುಖಾಂತರ ಪರಿಪೂರ್ಣ ಶಿಕ್ಷಣವನ್ನ ನೀಡುವ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.
ಇವತ್ತು ನಮ್ಮ ಶಾಲೆ ವತಿಯಿಂದ ನಾಟಿಗೆ ಎಲ್ಲ ಮಕ್ಕಳನ್ನ ಕರ್ಕೊಬಂದಿದ್ದೀವಿ. ಅವರೆಲ್ಲರೂ ಕೂಡ ತುಂಬ ಖುಷಿಯಿಂದ ನಾಟಿ ಮಾಡಿದ್ದಾರೆ. ಕೇವಲ ಶಿಕ್ಷಣ ಅನ್ನೋದು ನಾಲ್ಕು ಗೋಡೆಯ ಮಧ್ಯೆ ಇರಬಾರ್ದು ಅನ್ನೋದು ನಮ್ಮ ಉದ್ದೇಶ. ಅವರು ಓದೋದ್ರ ಜೊತೆಗೆ ಎಲ್ಲ ವಿಷಯಗಳನ್ನು, ಬದುಕಿನ ಕಲೆಗಳಾದ ನಾಟಿ ಆಗಿರ್ಬೋದು ಅಥವಾ ನಮ್ಮ ಸ್ಕೂಲಲ್ಲಿ ಕೊಡ್ತಾ ಇರೋ ಎಜುಕೇಷನ್ ಇರ್ಬೋದು, ಎಲ್ಲದನ್ನು ಕಲಿತವ್ರು ಏನಾಗಬೇಕು ಅಂದರೆ ಕೇವಲ ಓದಿಗಷ್ಟೇ ಅವರ ಜೀವನ ಸೀಮಿತ ಆಗಿರದೆ ಎಲ್ಲ ರಂಗದಲ್ಲೂ ಅವರು ಬೆಳವಣಿಗೆ ಆಗಲಿ ಅನ್ನೋದು ನಮ್ಮ ಉದ್ದೇಶ ಆಗಿರುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ ನಡೀತಾ ಇದೆ. ಇನ್ನೂ ಕೂಡ ಈಗಾಗಲೇ ಸತತ ಆರು ವರ್ಷಗಳಿಂದ ನಾವೇನು ಮಾಡ್ತಾ ಇದ್ದೀವಿ, ನಾಟಿಗೆ ಮಕ್ಕಳನ್ನ ಇನ್ವಾಲ್ವ್ ಮಾಡ್ತಾ ಇದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಶಿಕ್ಷಣದ ಜೊತೆಗೆ ಹೆಚ್ಚಿನ ಪಠ್ಯ ಪೂರಕ ಚಟುವಟಿಕೆಗಳನ್ನು ಕೊಡಲಿಕ್ಕೆ ಆದ್ಯತೆಯನ್ನು ನೀಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.